ಶ್ರೀಕಂಠೇಶ್ವರ ಉತ್ಸವ ಮೂರ್ತಿ ಮೇಲೆ ಯಾರು ಎಂಜಲು ನೀರನ್ನು ಎರಚಿದ್ರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದೊಂದು ದೊಡ್ಡ ಮಟ್ಟದ ಸುದ್ದಿಯಾಗಿತ್ತು, ಸದ್ದಾಗಿತ್ತು. ಈಗ ನಂಜನಗೂಡು ಬಂದ್ಗೆ ಕರೆ ಕೊಡಲಾಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ್, ಇದು ಏನಿದು ಪ್ರಕರಣ? ಇದು ನಿಜಕ್ಕೂ ಎಂಜಲು ನೀರು ಎರಚಿದ್ದು ನಿಜನಾ? ಏನು ನಡೀತಾ ಇದೆ ಅಲ್ಲಿ?
ರಂಗನಾಥ್, ಏನು ಪ್ರತಿ ವರ್ಷದ ಆಚರಣೆಯಂತೆ ದಕ್ಷಿಣ ಕಾಶಿ ನಂಜನಗೂಡಲ್ಲಿ ಅಂಧಕಾಸುರ ಸಂಹಾರದ ಒಂದು ಆಚರಣೆ ವೇಳೆ ಸಾಕಷ್ಟು ಜನರು ವಿರೋಧವನ್ನು ವ್ಯಕ್ತಪಡಿಸಿ ಶ್ರೀಕಂಠೇಶ್ವರ ಉತ್ಸವ ಮೂರ್ತಿಗೆ ನೀರನ್ನು ಎರಚುವಂತಹ ದೃಶ್ಯ ಸೆರೆಯಾಗಿತ್ತು. ಇದನ್ನ ಖಂಡಿಸಿ ಇವತ್ತು ನಂಜನಗೂಡು ಬಂದ್ಗೆ ಕರೆ ನೀಡಲಾಗಿದೆ. ನಾವೀಗ ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಬೆಳ್ಳಂಬೆಳಗ್ಗೆ ಈ ಒಂದು ಬಂದ್ಗೆ ಸ್ವಯಂ ಪ್ರೇರಿತವಾಗಿ ಉತ್ತಮವಾದಂತಹ ಒಂದು ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಯಾಕಂದರೆ ಪ್ರತಿ ವರ್ಷದ ಆಚರಣೆಯನ್ನ ಉದ್ದೇಶಪೂರ್ವಕವಾಗಿ ತಡೆಗಟ್ಟಲಾಯಿತು, ಇದರಿಂದ ನಂಜನಗೂಡಿಗೆ ಅವಮಾನ ಆಗಿದೆ ಅಂತೇಳಿ ಕರೆಯನ್ನ ನೀಡಿದ್ರು. ಹೀಗಾಗಿ ಅಂಗಡಿಯವ್ರಿಗೆ ನೋಡ್ತಾ ಇರ್ಬೋದು, ಬೆಳ್ಳಂ ಬೆಳಗ್ಗೆ ಇಲ್ಲಿ ವ್ಯಾಪಾರ ವಹಿವಾಟು ಆರಂಭವಾಗಬೇಕಾಗಿತ್ತು. ಹೂವು ಹಣ್ಣುಗಳ ವ್ಯಾಪಾರ, ಸಿಹಿ ತಿಂಡಿಗಳ ವ್ಯಾಪಾರ, ಕಡಲೆಪುರಿ ವ್ಯಾಪಾರ ಸೇರಿದಂತೆ ಬಟ್ಟೆಗಳ ವ್ಯಾಪಾರ ಸಹ ಆರಂಭವಾಗ್ತಾ ಇತ್ತು. ಆದರೆ ಇವತ್ತು ಸಂಪೂರ್ಣವಾಗಿ ನಂಜನಗೂಡು ಸ್ತಬ್ಧವಾಗಿದೆ. ಜಿಲ್ಲಾಡಳಿತ ಈ ಒಂದು ಬಂದ್ಗೆ ಅನುಮತಿಯನ್ನ ನೀಡೋದಿಲ್ಲ ಅಂತ ಹೇಳಿದ್ರು. ಆದರೂ ಸಹ ಜಿಲ್ಲಾಡಳಿತದ ಮಾತನ್ನ ಕೇಳದೆ ಅಂಗಡಿಯ ವರ್ತಕರು ಇದು ನಮ್ಮ ನಂಜನಗೂಡಿನ ವಿಚಾರ, ನಮ್ಮ ನಂಜನಗೂಡಿಗೆ ಅವಮಾನ ಆಗಿದೆ ಅಂತೇಳಿ ಬಂದ್ ಮಾಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಸೊ ಜಿಲ್ಲಾಡಳಿತದ ಎಚ್ಚರಿಕೆ ಏನಿದೆ ಅದನ್ನು ವಿರೋಧಿಸಿ ನಂಜನಗೂಡು ಇವತ್ತು ಸಂಪೂರ್ಣವಾಗಿ ಸ್ತಬ್ಧವಾಗಿದೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.